ಫೆಬ್ರವರಿ ಇಪ್ಪತ್ತೊಂದಕ್ಕೆ ಸುಳ್ಯದ ಬೊಳುಬೈಲಿನಲ್ಲಿ ನಡೆದಿರುವಂತಹ ಒಂದು ಆಕ್ಸಿಡೆಂಟ್ ದೃಶ್ಯ ಇದು. ಆಕ್ಸಿಡೆಂಟ್ ಮಾಡಿರ್ತಕ್ಕಂತಹ ಕಾರಿನ ಒಳಭಾಗದಲ್ಲಿದ್ದಂತಹ ಒಬ್ಬಾತ ಯುವಕನ ಪರಿಸ್ಥಿತಿ ಹೀಗಿತ್ತು. ಅವರ ಫೇಸ್ ಅನ್ನ ತೋರಿಸ್ಲಿಲ್ಲ, ಯಾಕೆಂತ ಹೇಳಿದ್ರೆ ಯುವ ಜನತೆ ಬದಲಾಗಬೇಕು. ಸುಳ್ಯದಿಂದ ಬರಬೇಕಿದ್ರೆ ಪುತ್ತೂರು ರಸ್ತೆಯಲ್ಲಿ ಬೈತಡ್ಕ ಅಂತ ಇದೆ. ಆ ತಾರೀಕು ಇವತ್ತು ಫೆಬ್ರವರಿ ಇಪ್ಪತ್ತ ಒಂದು ಇಪ್ಪತ್ತೊಂದು ಮಧ್ಯಾಹ್ನ ಸರಿಯಾಗಿ ಒಂದು ಮೂರುವರೆ ಗಂಟೆಗೆ ಒಂದು ಆಕ್ಸಿಡೆಂಟ್ ಆಗಿದೆ. ಒಂದು ಕಾರಲ್ಲಿದ್ದವರು ಕಂಪ್ಲೀಟ್ ಆಗಿ ಡ್ರಿಂಕ್ಸ್ ಮಾಡ್ಕೊಂಡು ಬಂದು ಮತ್ತೊಂದು ಫ್ಯಾಮಿಲಿ ಇದ್ದಂತಹ ಕಾರಿಗೆ ಹೊಡೆದಿದ್ದಾರೆ.
ಕಾರಿಗೆ
ಹೊಡೆದ ಫೋರ್ಸ್ ಅಲ್ಲಿ ಮತ್ತೊಂದು ನಿಧಾನವಾಗಿ ಏನು ಬರ್ತಾ ಇದ್ರು ಫ್ಯಾಮಿಲಿ ಕಾರು, ಅದು ಕಂಪ್ಲೀಟ್ ಆಗಿ ನಜ್ಜುಗುಜ್ಜಾಗಿದೆ. ಇವರಿಗೆ ಇಂಥ ಆಕ್ಸಿಡೆಂಟ್ ಆಗಿ ಅವರನ್ನು ಹಾಸ್ಪಿಟಲ್ ಸೇರಿಸಿದ್ರು ಕೂಡ ಇವ್ರದ್ದು ಎಚ್ಚರ ಅಂತ ಹೇಳುವಂಥದ್ದು ಆಗ್ಲಿಲ್ಲ.
ಬಸವಂತಿಲ್ಲ ಇನ್ನು
ನೀವು ಕುಡಿಯುವುದೋ ಮತ್ತೊಂದು ಏನೇ ಮಾಡಿ, ಆದ್ರೆ ಫ್ಯಾಮಿಲಿ ಮತ್ತೊಂದು ಹೋಗ್ತಾ ಇರ್ತದೆ, ಸೇಫ್ ಆಗಿ ಹೋಗ್ತದೆ.
ಸರ್. ಮಕ್ಕಳು ಸರ್, ಆ ಮಕ್ಕಳಿಗೆಲ್ಲ ಎಂತ ಗೊತ್ತಿಲ್ಲ.
ಆ, ಅದು ಏನಾಯ್ತು ನೀವು ಹೇಳಿ ಅದು?
ಮಕ್ಕಳಿಗೆಲ್ಲ ಸ್ವಲ್ಪ ಏಟಾಗಿದೆ. ಎರಡು ಆಂಬುಲೆನ್ಸ್ ಬಂದು ತಗೊಂಡು ಹೋಗಿದ್ದಾರೆ ಗೌರ್ಮೆಂಟ್ ಹಾಸ್ಪಿಟಲ್ಗೆ ಅಂತ ಸುಳ್ಯಕ್ಕೆ.
ಹಾ ಓಕೆ ಹಾ
ಮತ್ತೆ ಒಬ್ಬರ ತಲೆ ಅಂತ ಹೊಡೆದಿದ್ದಾರೆ, ನಾನು ನೋಡಲಿಲ್ಲ. ನಾನು ಬರುವಾಗ ಅವ್ರನ್ನ ಕರ್ಕೊಂಡು ಹೋಗಿದ್ದಾರೆ ಜಸ್ಟ್.
ಓಕೆ
ಮತ್ತೆ ಇವರಿಗೆ ಆಕ್ಸಿಡೆಂಟ್ ಮಾಡಿದ್ರಲ್ಲ, ಅವರಿಗೆ ಯಾವುದು ಅಕ್ಕಲ್ಲ ಬೋಧ ಅಂತ ಇಲ್ಲ. ಅವರೇನು ಏನು ಡೆತ್ ಆಗಿದ್ದಾರೆ ಅದು ಕೇಳ್ತಾ ಇದ್ದಾರೆ. ಅವ್ರು ಡ್ರಿಂಕ್ಸ್ ಗಾಂಜಾ ಎರಡು ಸಹ ಯಾವುದೋ ಒಂದು ಮಾಡಿದ್ದಾರೆ, ಇನ್ನೂ ಸಹ ಬೋಧ ಬಂದಿಲ್ಲ.
ಹಾ ಅಲ್ಲ
ಅಷ್ಟು ಅಷ್ಟು ಟೈಟ್ ಆಗಿದ್ದಾರೆ ಅವರು.
ಓಕೆ ನೋಡಿ, ನೀವು ಕುಡಿದು ಅಥವಾ ಇನ್ನೇನೋ ಜಾಲಿಗೆ ಬೇಕಾಗಿ ಹೋಗುದು, ಎದುರು ಮತ್ತೊಂದು ಫ್ಯಾಮಿಲಿ ಮಕ್ಕಳೆಲ್ಲ ಹೋಗ್ತಾ ಇರ್ತಾರೆ, ಅವರ ಜೀವವೇ ಇವಾಗ ಸೀರಿಯಸ್ ಅಲ್ಲಿ ಇದೆ, ಅಂತ ಕಂಡೀಷನ್ ಅಲ್ಲಿ ಇದೆ.
ಸೀರಿಯಸ್ ಇದೆ. ಆ ಮಕ್ಕಳು ಮಕ್ಕಳಿಗೆ ಎಂತ ಎಂತ ಗೊತ್ತೇ ಇರ್ಲಿಕ್ಕಿಲ್ಲ ಅವರಿಗೆ.
ಗೊತ್ತಿಲ್ಲ ಪಾಪ.
ಇವರ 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 ಮೋಜಿಗೋಸ್ಕರ ಎಂಜಾಯ್ಗೋಸ್ಕರ ಯಾರು ಗೆಲ್ಲೋದು.
ಹೌದು, ಎಂಜಾಯ್ಮೆಂಟ್ಗೆ.
ಅದು ಆಕ್ಸಿಡೆಂಟ್ ಆಗಿದೆ. ಇವರಿಗೆ ಇವರಿಗೆ ಕೇಳಿದೆ ಯಾವುದು ಪುನಃ ಬಿದ್ದಿದ್ದ ಡೆಡ್ ಆಗಿ ಡೆಡ್ ಆಗಿದ್ದಾರೆ ಅಂತ. ಇವರಿಗೆ ಬೋಧನೆ ಇಲ್ಲ.
ಓಕೆ
ಅಷ್ಟು ತಂದು ಕಾಮನ್ ಸೆನ್ಸ್ ನಾನ್ ಸೆನ್ಸ್ ಅಂತ ಗೊತ್ತೇ ಇಲ್ಲ ಅವರಿಗೆ. ಎಂತ ಅಂದ್ರೆ ಯಾವ ನಾವು ಎಲ್ಲಿದ್ದೇವೆ, ನಾವು ಏನು ಮಾಡಿದೆ ಅಂತ ಅವ್ರಿಗೆ ಗೊತ್ತೇ ಇಲ್ಲ ಈಗಲೂ ಸಹ.
ಓಕೆ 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 ಅದರೊಂದು ಪರಿಸ್ಥಿತಿ ಹೇಗಿತ್ತು ಅಂತ ನೋಡಿ. ದಯವಿಟ್ಟು ಸುಳ್ಯ ಪುತ್ತೂರು ರಸ್ತೆ ಸೇಫ್ ಆಗಿದೆ ಅಂತ ಹೇಳುವಂಥದ್ದಲ್ಲ, ರಸ್ತೆ ಚೆನ್ನಾಗಿದೆ ಅಂತ ಹೇಳುವಾಗ ದಯವಿಟ್ಟು ಸ್ಲೋ ಆಗಿ ಹೋಗಿ, ಅಥವಾ ನೀವು ಕುಡಿದು ಅಥವಾ ಇನ್ನು ಏನೇ ಮಾಡ್ಕೊಂಡು ಹೋಗಿ ಮತ್ತೊಬ್ಬರನ್ನ ಕೊಲ್ಲಬೇಡಿ ದಯವಿಟ್ಟು. ಅಲ್ಲಿ ಏನಾಯ್ತು ನಿಮಗೆ ತೋರಿಸಾನೆ. ಸೊ ದಯವಿಟ್ಟು okay, thank you ನಿಮಗೆ, thank you.
Thank you, ಬರ್ತೇನೆ.
ಸುಳ್ಯದಿಂದ ಪುತ್ತೂರು ಕಡೆಗೆ ನೀವು ತೆರಳಬೇಕಿದ್ರೆ ಅಥವಾ ಮಂಗಳೂರು ದಾಟಿ ಪುತ್ತೂರಾಗಿ ಮೈಸೂರು ಹೋಗಬೇಕಿದ್ರೆ ಪುತ್ತೂರಿನಿಂದ ಸುಳ್ಯ ರಸ್ತೆ ಬಹಳ ಚೆನ್ನಾಗಿದೆ. ವೇಗವಾಗಿ ಚಲಿಸುವುದಕ್ಕೆ ಸೂಕ್ತವಾಗಿರುವಂತಹ ರಸ್ತೆ ಹೇಳುವ ದೃಷ್ಟಿಯಿಂದ ಅಜಾಗರೂಕತೆಯಿಂದ ಅಥವಾ ರಸ್ತೆಯ ಮೇಲೆ ಪರಿವೇ ಇಲ್ಲದೆ ದಯವಿಟ್ಟು ಚಲಿಸಬೇಡಿ. ನಿಮ್ಮ ವೇಗ ಎದುರು ಭಾಗದಿಂದ ಬರತಕ್ಕಂತಹ ಒಂದು ಫ್ಯಾಮಿಲಿಗೆ ಅಥವಾ ಸಾಕಷ್ಟು ಕನಸನ್ನ ಹೊತ್ತಿರುವಂತಹ ಸಣ್ಣ ಪುಟ್ಟ ಕಂದಮ್ಮಗಳ ಜೀವಕ್ಕೆ ಕುತ್ತನ್ನ ತರಬಹುದು ಅನ್ನೋದನ್ನ ಯಾವತ್ತೂ ಮನಸ್ಸಿನಲ್ಲಿಡಿ. ಇವತ್ತು ನಡೆದಿರುವಂತಹ ಘಟನೆ ಅಂದ್ರೆ ಫೆಬ್ರವರಿ ಇಪ್ಪತ್ತ ಒಂದಕ್ಕೆ ಸುಳ್ಯ ಪೈಚಾರ ಸಮೀಪದ ಬೈತಡ್ಕದಲ್ಲಿ ವೇಗವಾಗಿ ನಾಲ್ಕು ಜನ ಯುವಕರು ಬರ್ತಾ ಇದ್ದಂತಹ ಕಾರು ಎದುರು ಭಾಗದಿಂದ ಬರ್ತಾ ಇದ್ದಂತಹ ಫ್ಯಾಮಿಲಿಯ ಕಾರಿಗೆ ಗುದ್ದಿ ಗಂಭೀರ ಗಾಯವಾಗಿರುವಂತಹ ಘಟನೆ ನಡೆದಿದೆ. ಈ ವಿಡಿಯೋ ಹಾಕುವಂತ ಉದ್ದೇಶ ಇಷ್ಟೇ, ರಸ್ತೆಯ ಸುರಕ್ಷತೆಗೆ ಬೇಕಾಗಿ ಇವತ್ತಿನ ವಿಡಿಯೋವನ್ನ ಹಾಕಿದ್ದೇನೆ. ಇಲ್ಲಿ ಯಾರು ಆಕ್ಸಿಡೆಂಟ್ ಮಾಡಿದ್ದಾರೆ, ಯಾರಿಗೆ ಆಕ್ಸಿಡೆಂಟ್ ಆಗಿದೆ ಅವರನ್ನ ತೋರಿಸುವಂತಹ ಉದ್ದೇಶ ನನಗಿರ್ಲಿಲ್ಲ. ದಯವಿಟ್ಟು ರಸ್ತೆಯ ಮೇಲೆ ಸಾಕಷ್ಟು ಕನಸನ್ನ ಹೊತ್ತು, ಸಾಕಷ್ಟು ಆಸೆಗಳನ್ನ ಹೊತ್ತು, ಅಥವಾ ಒಂದು ಕಡೆಯಿಂದ ಮತ್ತೊಂದು ಕಡೆಗೆ ಮನೆಯಿಂದ ಹೋದಾಗ ಅವರನ್ನ ಕಾಯ್ತಿರುವಂತಹ ಸಾಕಷ್ಟು ಕುಟುಂಬಗಳು ಮನೆಯಲ್ಲಿ ಕಾಯ್ತಾ ಇರುತ್ತೆ. ಇದೆಲ್ಲದಕ್ಕೆ ಬೇಕಾಗಿ ರಸ್ತೆಯ ಬಗ್ಗೆ ಗಮನವಿರಿಸಿ, ತಾನು ಮಾತ್ರ ಬಹಳ ಸೇಫ್ ಆಗಿ ನನ್ನ ಮನೆಗೆ ತಲುಪಿದ್ರೆ ಸಾಕು ಅಂತ ಹೇಳುವಂತದ್ದಲ್ಲ, ಎದುರು ಭಾಗದಿಂದ ಬರತಕ್ಕಂತಹವರ ಜಾಗೃತೆ ಕೂಡ ಇನ್ನೊಂದು ಕಡೆಯಿಂದ ಹೋಗ್ತಿರುವಂತಹ ವ್ಯಕ್ತಿಗಳಿಗೆ, ವಾಹನದ ಚಾಲಕರಿಗೆ ಇರಬೇಕು. ಹಾಗಾಗಿ ಇವತ್ತು ನಡೆದಿರುವಂತಹ ಸುಳ್ಯದ ಘಟನೆಯಲ್ಲಿ ಯಾರು ಅಪಘಾತಕ್ಕೆ ಒಳಗಾಗಿದ್ದಾರೆ ಅವರಿಗೆ ಏನೇ ತೊಂದರೆಗಳು ಆಗದಿರಲಿ. ಈ ರೀತಿ ಮದ್ಯಪಾನವನ್ನ ಮಾಡಿ ಎದುರು ಭಾಗದಿಂದ ಬರತಕ್ಕಂತಹವರ ಜೀವವನ್ನ ತೆಗೆಯುವ ಬದಲಾಗಿ ಆ, ದಯವಿಟ್ಟು ಆ, ನೀವುಗಳ ಆಲೋಚನೆಯನ್ನ ಮಾಡಿ ಡ್ರೈವಿಂಗ್ ಅನ್ನ ಮಾಡಿ. ಎಲ್ಲರೂ ಕೂಡ ಸೇಫ್ ಆಗಿ ತಲುಪುವುದಕ್ಕೆ ಪ್ರತಿಯೊಬ್ಬ ಚಾಲಕರಿಗೂ ಕೂಡ ದೊಡ್ಡ ಜವಾಬ್ದಾರಿ ಇದೆ ಅಂತ ಹೇಳೋದರ ಮೂಲಕ, ಕೇವಲ ಸುಳ್ಯ ಪುತ್ತೂರು ರಸ್ತೆ ಅಂತ ಮಾತ್ರ ಅಲ್ಲ, ಯಾವುದೇ ರಸ್ತೆಯ ಮೇಲೆ ಚಲಿಸುವಾಗಲೂ ಕೂಡ ದಯವಿಟ್ಟು ಚಾಲಕರು ತಮ್ಮ ವಾಹನದ ಮೇಲೆ ನಿಗಾ ವಹಿಸಿ ಜಾಗೃತೆಯಿಂದ ಚಲಿಸಿ ಅನ್ನೋದೇ ಈ ವಿಡಿಯೋದ ಉದ್ದೇಶ.